ನಮಸ್ಕಾರ ಸ್ನೇಹಿತರೆ, ಹೀಗೆ ಯೋಚನೆ ಮಾಡ್ತಾ ಇದ್ದೆ. ನಾವು ಸಣ್ಣ ಹುಡುಗರಿದ್ದಾಗ ಹಳ್ಳಿನಲ್ಲಿದ್ವಿ. ನಮ್ಮ ಅಪ್ಪ ಅಮ್ಮ ನಮ್ಗೇನ್ ರಿಮೋಟ್ ಕಂಟ್ರೋಲ್ಡ್ ಟಾಯ್ಸ್ ತಂದ್ಕೊಡ್ತಾ ಇರ್ಲಿಲ್ಲ. ಟಿವಿ ಅಂತೂ ಇಲ್ವೇ ಇಲ್ಲ, ಇಂಟರ್ನೆಟ್ ಪ್ರಪಂಚದಲ್ಲೇ ಇಲ್ಲ, ಮೊಬೈಲ್ಗಳು ಗೊತ್ತೇ ಇಲ್ಲ. ಆದ್ರೂ ನಮ್ಗೆ ಬೋರ್ ಆಗ್ತಾ ಇರ್ಲಿಲ್ಲ. ಬೋರ್ ಆದ್ರೆ ಬಹಳ ಅಪರೂಪಕ್ಕೆ ಒಂದೊಂದ್ಸರಿ ಆಗೋದಷ್ಟೇ. ಸಿಕ್ಕಿದ್ರಲ್ಲೇ ಆಟ ಆಡ್ತಾ ಇದ್ವಿ ಅಷ್ಟೇ. ಏನ್ ಸಿಗುತ್ತೋ ಅದರಲ್ಲೇ ಆಟ. ಒಂದ್ ಕಡ್ಡಿ ಸಿಕ್ಕಿದ್ರೆ ಕಡ್ಡಿನಲ್ಲೇ ಆಟ, ಗಿಲ್ಲಿ ದಾಂಡೋ ಅದೋ ಇದೋ ಆಡ್ಕೊಂಡು ಕಳೆದು ಬಿಡ್ತಾ ಇದ್ವಿ. ಆದ್ರೆ ಈಗ ನಮ್ಮ ಮಕ್ಕಳಿಗೆ ಒಂದು ದಿನಕ್ಕೆ ಎಷ್ಟು ಸರಿ ಬೋರ್ ಆಗುತ್ತೆ ಅಲ್ವಾ? ನಮಗೆ ಬೋರ್ ಆಗ್ತಲೇ ಇರ್ಲಿಲ್ಲ. ಆದ್ರೆ ನಮ್ಮ ಮಕ್ಕಳಿಗೆ ಇವಾಗ ಒಂದು ದಿನಕ್ಕೆ ಎಷ್ಟು ಸರಿ ಬೋರ್ ಆಗ್ಬೋದು? ಪ್ರತಿಯೊಂದಕ್ಕೂ ಬೋರ್ ಅಂತಾರೆ ಅಲ್ವಾ? ಯಾವ್ದೋ ಫಂಕ್ಷನ್ಗೆ ಹೋಗೋಣ ಅಂದ್ರೆ ಫಂಕ್ಷನ್ ಬೋರಿಂಗು, ಊಟ ಮಾಡೋ ಅಂದ್ರೆ ಈ ತರಕಾರಿ ಬೋರಿಂಗು, ಓದು ಅಂದ್ರೆ ಮ್ಯಾಥಮೆಟಿಕ್ಸ್ ಬೋರಿಂಗು, ಅವ್ರ ಜೊತೆ ಆಟ ಆಡೋ ಅಂದ್ರೆ ಅವ್ರ ಜೊತೆ ಹೋಗೋದು ಬೋರಿಂಗು. ಕರೆಕ್ಟ್ ಅಲ್ಲ? ಹೊರಗಡೆನೂ ಹೋಗಲ್ಲ, ಯಾವಾಗ್ಲೂ ಆ ಮೊಬೈಲು ಅದೋ ಇದೋ ನೋಡ್ತಾ ಇರ್ತಾರೆ. ಆ ಮೊಬೈಲ್ ಗೇಮ್ಸ್ ಒಂದೇ ಗೇಮ್ ಆಡ್ತಾ ಇರಲ್ಲ ಅವರು, ತಕ್ಷಣ ತಕ್ಷಣ ಚೇಂಜ್ ಮಾಡ್ತಾ ಇರ್ತಾರೆ. ಎಲ್ಲ ಬೋರಿಂಗೆ. ಯಾಕೆ ತಕ್ಷಣ ಇಷ್ಟೊಂದು ಬೋರಿಂಗ್ ಶುರುವಾಗೋಯ್ತು? ಇದಕ್ಕೆ ಹಲವಾರು ಕಾರಣಗಳು ಸ್ನೇಹಿತರೆ. ಆದ್ರೆ ಒಂದು ಸಣ್ಣ ಕಾರಣ ನಾನೆಲ್ಲೋ ಓದಿದ್ದು ತುಂಬಾ ಚೆನ್ನಾಗಿತ್ತು. ಏನಂತಂದ್ರೆ, ನಾವು ನಮ್ಮ ಮಕ್ಕಳಿಗೆ ಇವಾಗ ಕೊಡ್ತಾ ಇರುವಂತ ಎಕ್ಸ್ಪೋಜರ್ ಆ ತರ ಇರುತ್ತೆ. ಉದಾಹರಣೆಗೆ, ನೀವು ಅಪ್ಪ ಅಮ್ಮ ಇದ್ದೀರಿ, ನಿಮ್ಗೊಂದು 3 ವರ್ಷದ ಮಗು ಇದೆ ಅಂತ ಇಟ್ಕೊಳ್ಳಿ, 3 ವರ್ಷ 4 ವರ್ಷದ ಮಗು ಇದೆ ಅಂತ ಇಟ್ಕೊಳ್ಳಿ. ಆ ಮಗುನ ಯಾವ್ದೋ ಸಿನಿಮಾ ಕರ್ಕೊಂಡು ಹೋಗಿದ್ದೀರಿ, ಸಿನಿಮಾ ನೋಡ್ತಾ ಇದ್ದೀರಿ. ಆ ಸಿನಿಮಾದಲ್ಲಿ ಆ ಹೀರೋ ಬಹಳ ಬಡವ ಇರ್ತಾನೆ. ಒಂದು 2 ನಿಮಿಷದ ಹಾಡು ಬರುತ್ತೆ, ಢಗ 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 ಅಂತ ಹಾಡು. ಆ ಹಾಡು ಮುಗಿಯುವಷ್ಟರಲ್ಲಿ ಆ ಬಡವ ಹೀರೋ ಇದ್ದವನು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಶ್ರೀಮಂತ ಆಗ್ಬಿಡ್ತಾನೆ. ಕಾರ್ ಬರುತ್ತೆ, ಬಂಗ್ಲೆ ಬರುತ್ತೆ, ಎಲ್ಲ ಬಂದ್ಬಿಡುತ್ತೆ ಅಲ್ವಾ? ನೀವು ಅಪ್ಪ ಅಮ್ಮಂಗೆ, ನೀವು ದೊಡ್ಡವರು, ನಿಮಗೆ ಗೊತ್ತಿದೆ, ಆಹಾ ಇದೆಲ್ಲ ಈ ತರ ಆಗ್ಬಿಟ್ರೆ ಜೀವನ ಏನು ಅಂತ ತಮಾಷೆ ನಿಮ್ಗೆ. ಆದ್ರೆ ಆ ಮಗು ಇದೆಯಲ್ಲ 3 ವರ್ಷದ್ದು, ಅದಕ್ಕದು ರಿಯಾಲಿಟಿ ಅಲ್ವಾ? ಅದಕ್ಕೆ ಪ್ರಪಂಚ ಗೊತ್ತಿಲ್ಲ, ಅದಕ್ಕೆ ಅರ್ಥ ಆಗ್ತಿರೋದು ಎರಡೇ. ಏನಂತಂದ್ರೆ, ಒಂದು ಶ್ರೀಮಂತರಾಗ್ಬೇಕು ಅಂದ್ರೆ 2 ನಿಮಿಷದ ಹಾಡು ಹೇಳ್ಬೇಕು, ಕರೆಕ್ಟ್ ಅಲ್ಲ? ಆಮೇಲೆ ಶ್ರೀಮಂತ ಆಗಕ್ಕೆ 2 ನಿಮಿಷ ಸಾಕು, ಬಂಗ್ಲೆ ಗಿಂಗ್ಲೆ ಎಲ್ಲ ಬಂದ್ಬಿಡುತ್ತೆ. ಈ ಮಗು ಇದೇ ಸಿನಿಮಾನು 4-5 ಸರಿ ಈ ತರ ಸಿನಿಮಾ ನೋಡ್ಬಿಟ್ರೆ ಪ್ರತಿ 2 ನಿಮಿಷ ಆದ್ಮೇಲೆ ಅವ್ರ ಅಪ್ಪನ ಮುಖ ನೋಡ್ತಾ ಇರುತ್ತೆ, ಇದು ಯಾವ ಸಿನಿಮಾ ಅಪ್ಪ ಇದು, ಹಾಡು ಹೇಳಿದ್ರು 2 ನಿಮಿಷ ಆಯ್ತು, ಇನ್ನೂ ಶ್ರೀಮಂತ ಆಗೇ ಇಲ್ವಲ್ಲ ಅಂತ ಅಪ್ಪ ಬೋರಿಂಗ್ ಶುರು ಆಗ್ಬಿಡುತ್ತೆ. ಈ ಇನ್ಪುಟ್ಸ್ ನ ನಾವು ಸುಮಾರು ದಶಕಗಳಿಂದ ಬೇಗ ಆಗ್ಬೇಕು, ಬೇಗ ಆಗ್ಬೇಕು, ಬೇಗ ಆಗ್ಬೇಕು ಅಂತ ಮಕ್ಕಳ ತಲೆಯಲ್ಲಿ ತುಂಬಿ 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 ಪ್ರತಿಯೊಂದು ಬೇಗ ಆಗ್ಬೇಕು ಅವ್ರಿಗೆ. ಯಾವ್ದಾದ್ರು ನಿಧಾನ ಆಯ್ತು ಅಂದ ತಕ್ಷಣ ಬೋರಿಂಗ್ ಶುರುವಾಗೋಗುತ್ತೆ ಅಲ್ವಾ? ಎಲ್ಲ ತಕ್ಷಣ ಆಗ್ಬೇಕು, ಯಾವುದ್ರಲ್ಲೂ ಸಮಾಧಾನ ಇಲ್ಲ. ಆದ್ರಿಂದ ಬಹುಶಃ ನಮ್ಮ ಮಕ್ಕಳಿಗೆ ನಾವು ನಿಧಾನವನ್ನ ಕಲಿಸ್ಬೇಕು, ಸಮಾಧಾನವನ್ನ ಕಲಿಸ್ಬೇಕು. ಕಲಿಸಿದಾಗ ಈ ಬೋರಿಂಗ್ ಅನ್ನೋದು ಸ್ವಲ್ಪ ಕಡಿಮೆ ಆಗ್ಬೋದು, ಅವರು ಕೂಡ ಒಂದು ಕಡೆ ಫೋಕಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ಮುಂದಿನ ವಿಡಿಯೋದಲ್ಲಿ ಇದರ ಮುಂದಿನ ವಿಷಯಗಳ ಬಗ್ಗೆ ತಿಳಿಯೋಣ, ಈ ಬೋರಿಂಗ್ ಬಗ್ಗೆ ಅಲ್ವಾ? Thank you so much for listening. Thank you.